ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಸಿದ್ದರಾಮಯ್ಯ ಸರ್ಕಾರ ಜನರಿಗೆ ಯಾವ್ಯಾವ ವಿಚಾರದಲ್ಲಿ ಮೋಸವನ್ನ ಮಾಡ್ತಾ ಇದೆ ಅನ್ನೋ ರಿಪೋರ್ಟನ್ನ ಮೊನ್ನೆ ತಾನೇ ನಿಮ್ಮ ಮುಂದೆ ಇಟ್ಟಿದ್ವಿ. ಆದರೆ ಈಗ ಅದೇ ಸಿದ್ದು ಸರ್ಕಾರ ರಾಜ್ಯದ ರೈತರಿಗೆ ಅದೆಂತ ಅನ್ಯಾಯವನ್ನ ಮಾಡ್ತಾ ಇದೆ ಅಂದ್ರೆ, ಕೇಂದ್ರ ಸರ್ಕಾರ ಮತ್ತು ಇದೇ ಕಾಂಗ್ರೆಸ್ ಸರ್ಕಾರ ನಿಗದಿ ಮಾಡಿರೋ ಕಬ್ಬಿನ ದರವನ್ನ ಕೊಡದೆ ನಾಟಕವನ್ನ ಮಾಡ್ತಾ ಇದೆ. ಈಗ ಲಕ್ಷಾಂತರ ರೈತರು ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಹೆದ್ದಾರಿಗಳನ್ನ ಬಂದ್ ಮಾಡಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಸರ್ಕಾರದ ಯಾವನೇ ಮಂತ್ರಿ ಆಗ್ಲಿ, ಯಾವುದೇ ಶಾಸಕರಾಗ್ಲಿ ರೈತರ ಪ್ರತಿಭಟನೆಯ ಬಗ್ಗೆ ತಲೆಯನ್ನ ಕೆಡಿಸಿಕೊಳ್ತಾ ಇಲ್ಲ. ಈಗ ನೋಡಿದ್ರೆ lakshmi hebbalkar ಒಂದು ಕಡೆ ನಾವು ಸಕ್ಕರೆ ಕಾರ್ಖಾನೆಗಳಿಗೂ ಮೋಸವನ್ನ ಮಾಡಲ್ಲ, ರೈತರಿಗೂ ಮೋಸವನ್ನ ಮಾಡಲ್ಲ ಅಂತಿದ್ರೆ, ಸಕ್ಕರೆ ಕಾರ್ಖಾನೆಗಳಿಂದ ಸರ್ಕಾರ ಮತ್ತು ಸರ್ಕಾರದ ಮಂತ್ರಿಗಳು ಲಾಬಿಯನ್ನ ಮಾಡೋಕೆ ನಿಂತಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಹಾಗಾದ್ರೆ ಕೇಂದ್ರ ಸರ್ಕಾರ ನಿಗದಿಪಡಿಸಿರೋ ಮತ್ತು ಇದೇ ಕಾಂಗ್ರೆಸ್ ಸರ್ಕಾರ ನಿಗದಿ ಮಾಡಿರೋ ನ್ಯಾಯಯುತವಾದ ದರವನ್ನ ಯಾಕೆ ರೈತರಿಗೆ ಕೊಡ್ತಾ ಇಲ್ಲ? ರೈತರು ಅಂದ್ರೆ ಸಿದ್ದರಾಮಯ್ಯ ಮನೆಯ ಭಿಕ್ಷುಕರು ಅಂತ ಅಂದ್ಕೊಂಡಿದ್ದಾರಾ? ಬೇರೆ ರಾಜ್ಯಗಳು ಕೊಡ್ತಾ ಇರೋ ದರ ನಮ್ಮ ರಾಜ್ಯದಲ್ಲಿ ಯಾಕೆ ಸಿಗ್ತಾ ಇಲ್ಲ? ಸಕ್ಕರೆ ಕಾರ್ಖಾನೆಗಳಿಗೆ ಸಿದ್ದು ಸರ್ಕಾರ ಲಾಭವನ್ನ ಮಾಡಿಕೊಡೋದಕ್ಕೆ ನಿಂತಿರೋದ್ಯಾಕೆ? ಮಂತ್ರಿಗಳು ರೈತರ ಮುಂದೆ ಹೋಗಿ ಮಾತನಾಡೋಕೆ ನಡುಗ್ತಾ ಇರೋದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶವನ್ನ ಹುಡುಕ್ತಾ ಇದ್ದೀರಾ? ಯೂಟ್ಯೂಬಲ್ಲಿ ಹಣ ಸಂಪಾದನೆ ಮಾಡೋ ಗುಟ್ಟುಗಳನ್ನು ಕಲಿಯಿರಿ. ನಿಮ್ಮ ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. 3 ದಿನಗಳ ಆಫ್ಲೈನ್, 5 ದಿನಗಳ ಆನ್ಲೈನ್, ಜೊತೆಗೆ 45 ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ನವೆಂಬರ್ 7, 8 ಮತ್ತು 9ರಂದು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ 9591830834. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, 9591830834. ಗೆಳೆಯರೇ, ಕೇಂದ್ರ ಸರ್ಕಾರದ ವಿರುದ್ಧ ಒಂದು ರೈತರ ಹೆಸರಲ್ಲಿ ಪ್ರತಿಭಟನೆ ನಡೆದಿತ್ತು. ಅದೆಷ್ಟರ ಮಟ್ಟಿಗೆ ಹೆಸರನ್ನ ಮಾಡಿತ್ತು ಅಂದ್ರೆ, ಅಲ್ಲಿ ವರ್ಷಗಟ್ಟಲೆ ರೈತರು ಅಂತ ಹೇಳಿಕೊಂಡು ಒಂದಷ್ಟು ವಿದೇಶಿ ಶಕ್ತಿಗಳ ಜೊತೆ ಕೈ ಜೋಡಿಸಿದ ಕೆಲ ಪುಂಡರು ಪ್ರತಿಭಟನೆಯನ್ನ ನಡೆಸಿದ್ರು. ದೆಹಲಿಗೆ ಮುತ್ತಿಗೆಯನ್ನ ಹಾಕಿ ಮೋದಿ ಸರ್ಕಾರದ ವಿರುದ್ಧ ಬೆಂಕಿಯನ್ನ ಹಚ್ಚೋ ಕೆಲಸವನ್ನ ಮಾಡಿದ್ರು. ಅಲ್ಲಿ ಅವರು ಕೇಳಿದ್ದು ಮಾತ್ರ ರೈತರ ಎಲ್ಲ ಬೆಳೆಗಳಿಗೂ ನ್ಯಾಯಯುತವಾದ ಒಂದು ದರವನ್ನು ನಿಗದಿ ಮಾಡಿ ಅಂತ. ಆಗ ಮೋದಿ ಸರ್ಕಾರ ಎಲ್ಲ ಬೆಳೆಗಳಿಗೂ ಆಗಲ್ಲ ಅಂತ ಕೆಲವೊಂದು ಬೆಳೆಗಳಿಗೆ ದರವನ್ನು ನಿಗದಿ ಮಾಡಿತ್ತು. ಅವತ್ತು ಅಲ್ಲಿ ಕಾಂಗ್ರೆಸ್ಸಿನ ಎಡವಟ್ಟು ನಾಯಕ rahul gandhi ಕೂಡ ರೈತರ ಹೆಸರಲ್ಲಿ ಯಾವುದೋ ಫಂಡಿಂಗ್ ಗಿರಾಕಿಗಳು ಮಾಡ್ತಾ ಇದ್ದ, ರೈತರ ಹೆಸರಿನ ಪ್ರತಿಭಟನೆಗೆ ಸಾಥ್ ಕೊಡ್ತೀನಿ ಅನ್ನೋದನ್ನ ಹೇಳಿದ್ರು, ಸಾಥನ್ನ ಕೊಟ್ಟಿದ್ರು. ಅವರ ಜೊತೆ ಒಂದಷ್ಟು ದಿನಗಳು ಇರೋ ಪ್ರಯತ್ನವನ್ನ ಮಾಡಿದ್ರು. ಆ ಪ್ರತಿಭಟನೆ ಕೊನೆಗೆ ಏನಾಯ್ತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅಲ್ಲಿ ಕೇಂದ್ರ ಸರ್ಕಾರ ರೈತರ ಪರವಾಗಿ ಕೆಲವೊಂದು ತಿದ್ದುಪಡಿಗಳನ್ನ ಮಾಡಿದ್ದಕ್ಕೂ ವಿರೋಧವನ್ನ ಮಾಡಿದ್ರು. ಅದೇ ರೈತ ಕಾಯ್ದೆಯನ್ನು ವಿರೋಧ ಮಾಡಿದ್ದ ಕಾಂಗ್ರೆಸ್ ಇವತ್ತು karnataka ದಲ್ಲಿ ಸಂಕಷ್ಟಕ್ಕೆ ಸಿಲುಕಿದೆ. ಜೊತೆಗೆ ಇಲ್ಲಿನ ಸಿದ್ದು ಸರ್ಕಾರ ರಾಜ್ಯದ ರೈತರ ಪ್ರತಿಭಟನೆಗೆ ನಡುಗೋಕೆ ಶುರು ಆಗಿದೆ. ಇಲ್ಲಿ ರೈತರು ಮಾಡೋದಕ್ಕೆ ಕೆಲಸ ಇಲ್ಲದೆ ಪ್ರತಿಭಟನೆಯನ್ನ ಮಾಡ್ತಾ ಇಲ್ಲ. ಸುಮಾರು 6 ದಿನಗಳಿಂದ ಈಗಾಗಲೇ ರೈತರು ಕಬ್ಬಿನ ದರವನ್ನು ಹೆಚ್ಚಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದೇ ರೈತರ ಕಿಚ್ಚು ಬೆಳಗಾವಿ ಮಾತ್ರ ಅಲ್ಲದೆ ಇಡೀ ರಾಜ್ಯದ ತುಂಬ ಹೊತ್ತಿಕೊಳ್ತಾ ಇದೆ. ಸುಮಾರು 6 ದಿನಗಳ ಹಿಂದೆ ಒಂದು ಜಿಲ್ಲೆಗೆ ಸೀಮಿತವಾಗಿದ್ದ ಪ್ರತಿಭಟನೆ ಇವತ್ತು ರಾಜ್ಯದ ಬಹುತೇಕ ಜಿಲ್ಲೆಗಳಿಗೆ ವ್ಯಾಪಿಸ್ತಾ ಇದೆ. ಇಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ ಯಾವುದೇ ಮಂತ್ರಿಗಳು ಮತ್ತು ಶಾಸಕರು ಬರ್ತಾ ಇಲ್ಲ. ಈ ವಿಚಾರದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮಾತಾಡ್ತಾನೇ ಇಲ್ಲ. ಎಲ್ಲ ಗೊತ್ತಿದ್ರು ನನಗೇನು ಗೊತ್ತಿಲ್ಲ ಅನ್ನೋ ರೀತಿ ಆರಾಮಾಗಿದ್ದಾರೆ. ಗೆಳೆಯರೆ, ಕೇಂದ್ರ ಸರ್ಕಾರ ಕಬ್ಬು ಬೆಳೆಗಾರರಿಗೆ FRP ಅಂದರೆ ನ್ಯಾಯಸಮ್ಮತವಾದ ದರವನ್ನು ನಿಗದಿ ಮಾಡಿದೆ. ಅದೇ ರೀತಿ ಸಿದ್ದು ಸರ್ಕಾರ ಕೂಡ ದರವನ್ನು ನಿಗದಿ ಮಾಡಿದೆ. ಆದರೆ ಅದನ್ನು ಜಾರಿಗೆ ತರದೆ ಮೀನ ಮೇಷವನ್ನು ಎಣಿಸ್ತಾ ಇದೆ. ಅದ್ಯಾಕೆ ಇಲ್ಲಿ ರಾಜ್ಯ ಸರ್ಕಾರ ಹಿಂಗೆಲ್ಲ ನಾಟಕವನ್ನು ಮಾಡ್ತಾ ಇದೆ ಅನ್ನೋದನ್ನು ಸರ್ಕಾರವೇ ಹೇಳಬೇಕು. ಯಾಕಂದರೆ 6 ದಿನಗಳಿಂದ ಸಿದ್ದು ಸರ್ಕಾರದ ಮಂತ್ರಿಗಳೇ ಆಗಲಿ ಶಾಸಕರೇ ಆಗಲಿ ಇಲ್ಲಿ ಅವರಿಗೆ ಕಬ್ಬು ಬೆಳೆಗಾರರ ಬಳಿಗೆ ಅಂದರೆ ನಮ್ಮ ರಾಜ್ಯದ ರೈತರಿಗೆ ನ್ಯಾಯವನ್ನು ಕೊಡಿಸೋಕೆ ಹೋಗ್ತಾ ಇಲ್ಲ. ಇಲ್ಲಿ ರಾಜ್ಯ ಸರ್ಕಾರ ಮತ್ತು ಅಲ್ಲಿರೋ ನಾಲಾಯಕ್ ಮಂತ್ರಿಗಳು ಅದ್ಯಾವ ಸಕ್ಕರೆ ಕಾರ್ಖಾನೆ ಮಾಲೀಕರನ್ನ ಕಾಯ್ತಾ ಇದ್ದಾರೋ ಗೊತ್ತಿಲ್ಲ. ಯಾಕಂದ್ರೆ ಬಹುತೇಕ ರಾಜಕಾರಣಿಗಳೇ ಸಕ್ಕರೆ ಕಾರ್ಖಾನೆಯ ಮಾಲೀಕರು. ಹಿಂಗಿದ್ದಾಗ ಕೇಂದ್ರ ಸರ್ಕಾರ ನಿಗದಿ ಮಾಡಿರೋ ನ್ಯಾಯಸಮ್ಮತ ದರವನ್ನ ಯಾಕೆ ರೈತರಿಗೆ ಕೊಡ್ತಾ ಇಲ್ಲ? ನಮ್ಮ ರಾಜ್ಯಕ್ಕೆ ಸಿದ್ದರಾಮಯ್ಯ ಅವರು ನಷ್ಟವನ್ನ ಮಾಡೋಕೆ ನಿಂತಿದ್ದಾರೆ. ಈಗಾಗಲೇ ಕಬ್ಬು ಬೆಳೆಗಾರರು ಪಕ್ಕದ ರಾಜ್ಯಗಳಿಗೆ ಕಬ್ಬನ್ನ ಮಾರಾಟ ಮಾಡ್ತಾ ಇದ್ದಾರೆ, ಪಕ್ಕದ ರಾಜ್ಯಗಳಿಗೆ ಹೋಗ್ತಾ ಇದ್ದಾರೆ. ಬೆಳಗಾವಿ ಭಾಗದ ರೈತರು ಮಹಾರಾಷ್ಟ್ರ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬನ್ನ ಮಾರಾಟ ಮಾಡ್ತಾ ಇದ್ರೆ, ಈ ಕಡೆ ಮೈಸೂರು ಮತ್ತು ಚಾಮರಾಜನಗರದ ಕಬ್ಬು ಬೆಳೆಗಾರರು ತಮಿಳುನಾಡಿನ ಸಕ್ಕರೆ ಕಾರ್ಖಾನೆಗಳಿಗೆ ಮಾರಾಟ ಮಾಡೋಕೆ ಮುಂದಾಗಿದ್ದಾರೆ. ಅಲ್ಲ ರೀ, ಕರ್ನಾಟಕದ ರೈತರು ಕರ್ನಾಟಕದ ಭೂಮಿಯಲ್ಲಿ ಬೆಳೆಯೋ ಕಬ್ಬನ್ನ ಬೇರೆ ರಾಜ್ಯದಲ್ಲಿ ಮಾರಾಟ ಮಾಡೋ ಸ್ಥಿತಿ ಬಂದಿದೆ ಅಂದ್ರೆ ಇದಕ್ಕಿಂತ ಇನ್ಯಾವ ಅನ್ಯಾಯವನ್ನ ಸಿದ್ದು ಸರ್ಕಾರ ಮಾಡ್ತಾ ಇದೆ ಅನ್ನೋದನ್ನ ಯೋಚನೆ ಮಾಡಿ. ಅದರಲ್ಲೂ ಬೆಳಗಾವಿಯಲ್ಲಿ ಶುರುವಾಗಿದ್ದ ಕಬ್ಬು ಬೆಳೆಗಾರರ ಕಿಚ್ಚು ಇವತ್ತು ಇಡೀ ರಾಜ್ಯಕ್ಕೆ ವ್ಯಾಪಿಸಿಕೊಳ್ತಾ ಇದೆ. ಎಲ್ಲ ಕಡೆ ಲಕ್ಷಾಂತರ ಜನರು ರಸ್ತೆಗಿಳಿದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರತಿಭಟನೆ ಮಾಡ್ತಾ ಇರೋ ರೈತರಿಗೆ ಅಲ್ಲಿನ ಜನರೇ ರೊಟ್ಟಿಗಳನ್ನ ಮಾಡಿಕೊಟ್ಟು ನಾವು ನಿಮ್ಮ ಜೊತೆಗಿದ್ದೇವೆ, ಅಹೋರಾತ್ರಿ ಧರಣಿಯನ್ನ ಮಾಡಿ ಅಂತಿದ್ದಾರೆ. ಆದ್ರೆ ನಮ್ಮ ರಾಜ್ಯದ ಮಂತ್ರಿಗಳು ಏನಾದರೂ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಪ್ರತಿಭಟನೆ ಶುರುವಾಗಿ 6 ದಿನಗಳು ಕಳೆದು ಹೋದ್ರು ಯಾವನು ರೈತರ ಕಷ್ಟ ಏನು ಅಂತ ಕೇಳೋದಕ್ಕೂ ಅಲ್ಲಿಗೆ ಹೋಗ್ತಾ ಇಲ್ಲ. ಇಲ್ಲಿ ಕೇವಲ ಯಾವನೋ ಮಂತ್ರಿ ಹೋದ್ರೆ ಸಾಕಾಗಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಹೋಗ್ಬೇಕು. ಅಷ್ಟೊಂದು ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ. ಹಾಳಾಗಿ ಹೋಗ್ಲಿ, ಅಲ್ಲಿಗೆ ಸಿಎಂ ಹೋಗೋಕೆ ಆಗಿಲ್ಲ ಸರಿ, ಬೆಳಗಾವಿಯ ಉಸ್ತುವಾರಿ ಸಚಿವರಾದ್ರೂ ಹೋಗ್ಬೇಕಿತ್ತು. ಇನ್ನೊಂದು ಕಡೆ ಬಾಗಲಕೋಟೆಯ ಉಸ್ತುವಾರಿ ಸಚಿವರು ಹೋಗಿ ಮಾತುಕತೆಗಳನ್ನು ಮಾಡಬೇಕಿತ್ತು. ಇವರು ಆಗಿಲ್ಲ ಅಂದ್ರೆ ಅದ್ಯಾವುದೋ ಸಕ್ಕರೆ ಸಚಿವರು ಇದ್ದಾರೆ, ಅವರಾದರೂ ಹೋಗ್ಬೇಕಿತ್ತು. ಯಾರಾದರೂ ಹೋಗಿದ್ದಾರಾ ಅಂದ್ರೆ ಯಾರೂ ಹೋಗಿಲ್ಲ. ಅದೇ ಬೆಳಗಾವಿಯಲ್ಲಿ ಹೇಳೋದಕ್ಕೆ ಇಬ್ಬರು ಸಚಿವರಿದ್ದಾರೆ. ಅವರು ಬೆಳಗಾವಿಯನ್ನು ನಾವೇ ಉದ್ಧಾರ ಮಾಡೋದು ಅನ್ನೋ ರೀತಿಯಾಗಿ ಮಾತಾಡ್ತಾನೆ ಇರ್ತಾರೆ. ಆದ್ರೆ ನಮ್ಮ ರೈತರ ಕಷ್ಟ ಅಂದ್ರೆ ಯಾರು ಅವರ ಕಷ್ಟವನ್ನ ಕೇಳೋದಕ್ಕೆ ಮುಂದೆ ಬರ್ತಾ ಇಲ್ಲ.
ಅಲ್ಲಿಗೆ ಇವರೆಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಹೇಳಿದ್ದನ್ನ ಸರ್ಕಾರ ಕೇಳ್ತಾ ಇದೆ ಅಂತ ಅನ್ನಿಸಲ್ವಾ? ಖಂಡಿತ ಅನ್ನಿಸುತ್ತೆ. ಈಗಾಗಲೇ ಕೇಂದ್ರ ಸರ್ಕಾರ ನ್ಯಾಯಸಮ್ಮತ ಬೆಲೆ ಅಂತ 2025ರಲ್ಲಿ 10.25% ಇಳುವರಿ ಇದ್ರೆ ಒಂದು ಟನ್ ಕಬ್ಬಿಗೆ 3,550 ರೂಪಾಯಿ ದರವನ್ನು ನಿಗದಿ ಮಾಡಿದೆ. ಆದರೆ ನಮ್ಮ ರೈತರು, ಅಯ್ಯೋ ನಮ್ಮ ರಾಜ್ಯ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ, ನಮಗೆ ಅಷ್ಟೊಂದು ಬೇಡ, ಒಂದು ಟನ್ ಕಬ್ಬಿಗೆ 3,500 ರೂಪಾಯಿ ಕೊಡಿ ಅಂದರೂ ಕೂಡ ಅದನ್ನು ಕೇಳೋರೇ ಇಲ್ಲ. ಇಲ್ಲಿ ಕೇಂದ್ರ ಸರ್ಕಾರ ನಿಗದಿ ಮಾಡಿರೋದು 10.25ರಷ್ಟು ಇಳುವರಿ ಆಧರಿಸಿ 3,550 ರೂಪಾಯಿ. ಅದಕ್ಕಿಂತ ಹೆಚ್ಚು ಇಳುವರಿ ಅಂದರೆ 11%ಗಿಂತ ಹೆಚ್ಚು ಇಳುವರಿ ಇದ್ದರೆ ಪ್ರತಿ ಟನ್ ಕಬ್ಬಿಗೆ 340 ರೂಪಾಯಿ ಹೆಚ್ಚಿನ ದರವನ್ನು ಕೊಡಬೇಕಾಗತ್ತೆ. ಬೆಳಗಾವಿ ಒಂದರಲ್ಲೇ ಕಬ್ಬಿನ ಇಳುವರಿ ಪ್ರಮಾಣ ಇದೆಯಲ್ಲ, ಇದು 12%ಗಿಂತ ಹೆಚ್ಚಾಗಿದೆ. ಅಲ್ಲಿಗೆ ಸಿದ್ದು ಸರ್ಕಾರ ಪ್ರತಿ ಟನ್ ಕಬ್ಬಿಗೆ ಸುಮಾರು 3,900ರಿಂದ 4,000 ರೂಪಾಯಿ ಕೊಡಬೇಕಾಗತ್ತೆ. ಪಾಪ ನಮ್ಮ ರೈತರು ಅದನ್ನು ಕೇಳ್ತಾ ಇಲ್ಲ. ಅದು ರಾಜ್ಯ ಸರ್ಕಾರ ಕೊಡೋದು ಬೇಡ, 3,500 ರೂಪಾಯಿ ಆದರೂ ಕೊಡಿ ಅಂತಿದ್ದಾರೆ. ಇಲ್ಲಿ ಸಾಗಣೆ ವೆಚ್ಚವನ್ನು ಕೊಡಿ ಅಂತ ಕೂಡ ಕೇಳ್ತಾ ಇಲ್ಲ. ರಾಜ್ಯದಲ್ಲಿ 80ಕ್ಕಿಂತ ಹೆಚ್ಚಿನ ಸಕ್ಕರೆ ಕಾರ್ಖಾನೆಗಳು ಕೊಡ್ತಾ ಇರೋದು 2,700 ರೂಪಾಯಿಯಿಂದ 3,100 ರೂಪಾಯಿ. ಆದರೂ ರಾಜ್ಯ ಸರ್ಕಾರ ಮಾತಾಡ್ತಾ ಇಲ್ಲ. ಇಲ್ಲಿ ಹಾಗಾದ್ರೆ ಕೇಂದ್ರ ಸರ್ಕಾರ ದರವನ್ನು ನಿಗದಿ ಮಾಡಿದೆ ಅಂತ ಕೊಡಬೇಕಾ ಅಂದ್ರೆ ಖಂಡಿತ ಇಲ್ಲ. ನಮ್ಮ ರಾಜ್ಯದ ಸಿದ್ದು ಸರ್ಕಾರ ಕೂಡ ದರವನ್ನು ನಿಗದಿ ಮಾಡಿದೆ, ಅದನ್ನು ಕೊಡಿ ಅಂದ್ರು ಅದಕ್ಕಿಂತ ಕಡಿಮೆ ದರಕ್ಕೆ ಸಕ್ಕರೆ ಕಾರ್ಖಾನೆಗಳು ಕಬ್ಬನ್ನು ಖರೀದಿ ಮಾಡ್ತಾ ಇವೆ. ಅದೇಗೆ ರೈತರನ್ನ ಈ ಸರ್ಕಾರ ಉಳಿಸುತ್ತೆ ಅನ್ನೋದು ಯಾವನಿಗ್ರಿ ಗೊತ್ತು. ನಮ್ಮ ರಾಜ್ಯದಲ್ಲಿ ಬೆಲೆಯೂ ಕಡಿಮೆ, ಸಕಾಲಕ್ಕೆ ಹಣವನ್ನು ಸಕ್ಕರೆ ಕಾರ್ಖಾನೆಗಳು ಪಾವತಿಯನ್ನ ಮಾಡ್ತಾ ಇಲ್ಲ. ಅದೇ ಮಹಾರಾಷ್ಟ್ರದಲ್ಲಿ ಸರ್ಕಾರಿ ಕಾರ್ಖಾನೆಗಳೇ ಹೆಚ್ಚಾಗಿವೆ, ಸರಿಯಾದ ಸಮಯಕ್ಕೆ ಹಣವನ್ನ ಪಾವತಿ ಮಾಡೋದಲ್ಲದೆ ಉತ್ತಮ ದರವನ್ನು ಕೊಡ್ತಾ ಇವೆ. ಆದರೂ ಹೊರ ರಾಜ್ಯಗಳ ಸಕ್ಕರೆ ಕಾರ್ಖಾನೆಗಳು karnataka ದ ರೈತರು ನಮಗೆ ಕಬ್ಬನ್ನ ಕೊಡಿ ಅನ್ನೋ ಡಿಮ್ಯಾಂಡನ್ನು ಇಡ್ತಾ ಇವೆ. ಯಾಕಂದ್ರೆ ಗಡಿಭಾಗದ ರೈತರು ಮಲ್ಟಿ ಸ್ಟೇಟ್ ಲೈಸೆನ್ಸ್ ಹೇಗಿದ್ರೂ ಪಡೆದುಕೊಂಡಿರ್ತಾರೆ, ಅವರು ಮಾರಾಟವನ್ನು ಮಾಡಬಹುದು. ಆದರೆ ವಿಪರ್ಯಾಸ ಅಂದ್ರೆ ಬೆಳಗಾವಿ ಮತ್ತು ಬಹುತೇಕ ಜಿಲ್ಲೆಗಳಲ್ಲಿ ಅಲ್ಲಿನ ಜಿಲ್ಲಾಡಳಿತ ಕಬ್ಬನ್ನ ರಾಜ್ಯದ ಸಕ್ಕರೆ ಕಾರ್ಖಾನೆಗಳಿಗೆ ಮಾತ್ರ ಮಾರಾಟ ಮಾಡಬೇಕು ಅನ್ನೋ ನಿರ್ದೇಶನವನ್ನು ಕೊಡುತ್ತೆ. ಅದೇ ನಮ್ಮ ರಾಜ್ಯದ ಸಕ್ಕರೆ ಕಾರ್ಖಾನೆಗಳು ಬೇಕಾಬಿಟ್ಟಿ ದರಕ್ಕೆ ಕಬ್ಬನ್ನ ಖರೀದಿ ಮಾಡ್ತಾ ಇವೆ. ಇಲ್ಲಿ ರೈತರ ಬದುಕನ್ನ ಸರ್ಕಾರ ಕಿತ್ತುಕೊಳ್ತಾ ಇಲ್ವಾ? ಅದರಲ್ಲೂ ಯಾರೋ ಜಿಲ್ಲಾಧಿಕಾರಿ ಯಾವುದನ್ನು ಆದೇಶವನ್ನು ಇಲ್ಲ ಅಂತಂದ್ರೆ ನಿರ್ದೇಶನವನ್ನು ಕೊಡೋದಾದ್ರೆ ಅದಕ್ಕೆ ಅರ್ಥ ಏನಿದೆ? ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಬಹುತೇಕ ಸಕ್ಕರೆ ಕಾರ್ಖಾನೆಗಳು ಖಾಸಗಿ, ಅಂದ್ರೆ ನಮ್ಮ ರಾಜಕಾರಣಿಗಳು ಹಾಗೆ ಅವರ ಸಂಬಂಧಿಕರು ನಡೆಸ್ತಾ ಇರೋದು. ಹಿಂಗಿದ್ದಾಗ ಅಲ್ಲಿನ ಜಿಲ್ಲಾಡಳಿತಗಳು ಅದ್ಯಾರ ಮಾತನ್ನ ಕೇಳಿಕೊಂಡು ರೈತರಿಗೆ ನಿರ್ದೇಶನವನ್ನ ಕೊಡ್ತಾ ಇವೆ, ಅದ್ಯಾರಿಗೆ ಲಾಭವನ್ನ ಮಾಡಿಕೊಡ್ತಾ ಇವೆ. ಅಲ್ಲಿಗೆ karnataka ದಲ್ಲಿ ಸದ್ಯಕ್ಕೆ ಸಿದ್ದು ಸರ್ಕಾರ ರೈತರ ಪರವಾಗಿ ನಿಲ್ಲೋದನ್ನ ಬಿಟ್ಟು ರಾಜಕಾರಣಿಗಳ ಪರ ನಿಂತಿದೆ, ಅವರನ್ನು ಓಲೈಕೆ ಮಾಡ್ಕೊಳ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ರೈತರು ಸತ್ರು ಪರವಾಗಿಲ್ಲ, ರಾಜಕಾರಣಿಗಳನ್ನ ಕಾಪಾಡ್ತಾ ಅವರನ್ನ ಕಾಯೋ ಕೆಲಸವನ್ನ ಮಾಡ್ತಾ ಇದೆ. ನಮ್ಮ ರಾಜ್ಯದ ಕಾರ್ಖಾನೆಗಳು ಕನಿಷ್ಠ 2,700 ರೂಪಾಯಿಯಿಂದ ಗರಿಷ್ಠ 3,100 ರೂಪಾಯಿ ಕೊಡ್ತಾ ಇದ್ರೆ, ಅದೇ ಮಹಾರಾಷ್ಟ್ರದಲ್ಲಿ ಕನಿಷ್ಠ ದರ 3,500ರಿಂದ 4,000ದವರೆಗೂ ಕೊಡ್ತೀವಿ ಅಂತಿದ್ದಾರೆ. ಅಲ್ಲಿಗೆ ರೈತರು ಎಲ್ಲಿ ಕಬ್ಬನ್ನು ಮಾರಾಟ ಮಾಡಬೇಕು? ಅದರಲ್ಲೂ ಸಾಗಾಣಿಕೆ ವೆಚ್ಚವನ್ನ ತೆಗೆದುಕೊಳ್ಳದೆ ಕಬ್ಬನ್ನು ಖರೀದಿ ಮಾಡೋಕೆ ಮಹಾರಾಷ್ಟ್ರದ ಕಾರ್ಖಾನೆಗಳು ಮುಂದಾಗಿವೆ. ಅದೇ ನಮ್ಮ ರಾಜ್ಯದಲ್ಲಿ ಸಾಗಾಣಿಕೆ ಮಾಡೋ ವೆಚ್ಚವನ್ನ ರೈತರೇ ಭರಿಸಬೇಕಾಗತ್ತೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಬೇರೆ ರಾಜ್ಯದ ಸಕ್ಕರೆ ಕಾರ್ಖಾನೆಗಳಿಗೆ ರೈತರು ಕಬ್ಬನ್ನು ಮಾರಾಟ ಮಾಡಿದ್ರೆ ಒಳ್ಳೆಯ ದರ ಸಿಗತ್ತೆ, ಲಾಭ ಕೂಡ ಸಿಗುತ್ತೆ ಅನ್ನೋದು ನಿಜ. ಆದರೆ ನಮ್ಮ ರಾಜ್ಯದ ಬೊಕ್ಕಸಕ್ಕೆ ಸುಮಾರು 10,000 ಕೋಟಿ ನಷ್ಟ ಆಗತ್ತೆ. ಅದು ಕೇವಲ ಟ್ಯಾಕ್ಸ್ ರೂಪದಲ್ಲಿ ಬರೋ ಹಣ. ಪ್ರತಿ ವರ್ಷ ರಾಜ್ಯಕ್ಕೆ 25ರಿಂದ 30 ಸಾವಿರ ಕೋಟಿ ಸಕ್ಕರೆಯಿಂದ ಆದಾಯ ಬರುತ್ತೆ. ಆದರೂ ಸಿದ್ದರಾಮಯ್ಯ ಸರ್ಕಾರ ಮತ್ತು ಅಲ್ಲಿರೋ ಮಂತ್ರಿ ಮಹಾಶಯರು ರೈತರಿಂದ ರಾಜ್ಯಕ್ಕೆ ಆಗೋ ನಷ್ಟವನ್ನ ಕೇಳ್ತಾ ಇಲ್ಲ. ರೈತರಿಗೆ ಕೊಡಬೇಕಾದ ನಿಗದಿಯಾಗಿರೋ ದರವನ್ನು ಕೊಡ್ತಾ ಇಲ್ಲ. ಅದನ್ನ ಬಿಟ್ಟು ರಾಜಕಾರಣಿಗಳನ್ನ ಉದ್ಧಾರ ಮಾಡೋಕೆ ನಿಂತಿದೆ ಅನ್ನೋದಾದ್ರೆ ಇದ್ಯಾವ ಸೀಮೆಯ ಸರ್ಕಾರ ಅನ್ನೋದು ಅದ್ಯಾವ ಬಡ್ಡಿ ಮಗನಿಗೆ ಗೊತ್ತಾಗತ್ತೆ. ಅದರಲ್ಲೂ ಈಗ lakshmi hebbalkar ಮುಂದೆ ಬಂದು ಮಾತಾಡ್ತಾ ಇರೋದು, ಅಯ್ಯೋ ಸಕ್ಕರೆ ಕಾರ್ಖಾನೆಗಳಿಗೂ ನಷ್ಟ ಆಗಬಾರ್ದು, ರೈತರಿಗೂ ನಷ್ಟ ಆಗಬಾರ್ದು, ಆ ರೀತಿ ಏನಾದರೂ ಮಾಡ್ತೀವಿ, ಯಾರಿಗೂ ಮೋಸವನ್ನು ಮಾಡಲ್ಲ ಅಂತಿದ್ದಾರೆ. ಅಯ್ಯೋ ಕರ್ಮವೇ, ಈ lakshmi hebbalkar ತಲೆ ಸರಿ ಇದೆಯಾ ಅನ್ನೋದು ನನಗೂ ಗೊತ್ತಾಗ್ತಾ ಇಲ್ಲ. ಹಾಗಾದ್ರೆ ಇವರದ್ದೇ ಸರ್ಕಾರ ನ್ಯಾಯಸಮ್ಮತ ದರವನ್ನು ನಿಗದಿ ಮಾಡಿದೆಯಲ್ಲ, ಅದೇನು ಸುಮ್ಮನೆ ಮಾಡಿದ್ದಾರಾ? ಹಾಳಾಗಿ ಹೋಗ್ಲಿ. ಮೋದಿ ಸರ್ಕಾರ ವೈಜ್ಞಾನಿಕವಾಗಿ ಎಲ್ಲವನ್ನ ಪರಿಶೀಲನೆ ಮಾಡಿ ದರವನ್ನ ನಿಗದಿ ಮಾಡಿದೆ, ಅದಕ್ಕೆ ಮರ್ಯಾದೆ ಇಲ್ವಾ? ಇಲ್ಲಿ ಮತ್ತೆ ಸಕ್ಕರೆ ಕಾರ್ಖಾನೆಗಳಿಗೆ ನಷ್ಟ ಎಲ್ಲಿಂದ ಆಗತ್ತೆ? ಹಾಗಾದ್ರೆ lakshmi hebbalkar ರೈತರಿಗೆ ನ್ಯಾಯವನ್ನ ಕೊಡಿಸ್ತಾರೋ ಬಿಡ್ತಾರೋ? ಒಟ್ಟಿನಲ್ಲಿ ಸಕ್ಕರೆ ಕಾರ್ಖಾನೆಗಳ ಪರವಾಗಿ ಮಾತಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆಗಳಿಗೆ ನಷ್ಟ ಆಗುತ್ತೆ ಅನ್ನೋದಾದ್ರೆ ಮಹಾರಾಷ್ಟ್ರ, ತಮಿಳುನಾಡು ಅಲ್ಲಿರೋ ಕಾರ್ಖಾನೆಗಳು ಹೆಚ್ಚಿನ ದರದಲ್ಲಿ ಕಬ್ಬನ್ನು ಖರೀದಿ ಮಾಡ್ತಾರಲ್ಲ, ಅವರಿಗೂ ನಷ್ಟ ಆಗ್ಬೇಕಲ್ವೇ? ಅದ್ಯಾಕೆ ಅವರಿಗೆ ಆಗದ ನಷ್ಟ ನಮ್ಮ ರಾಜ್ಯದಲ್ಲಿ ಮಾತ್ರ ಆಗತ್ತೆ? ಆ ನಷ್ಟ ಕೇವಲ ನಮ್ಮ ರಾಜ್ಯದ ಸಕ್ಕರೆ ಕಾರ್ಖಾನೆಗಳಿಗೆ ಆಗುತ್ತೆ ಅನ್ನೋದಾದ್ರೆ ಅದ್ಯಾವ ರಾಜಕಾರಣಿಗಳು, ಅದ್ಯಾವ ಮಂತ್ರಿಗಳು ಅದೆಷ್ಟು ಹಣವನ್ನು ಸಕ್ಕರೆ ಕಾರ್ಖಾನೆಗಳಿಂದ ಪಡೆದು ಈ ರೀತಿ ಮಾತನಾಡ್ತಾ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನಾದರೂ ಸಿದ್ದರಾಮಯ್ಯ ಅವರು ಹೇಳಬೇಕಲ್ವೇ? ಈಗಾಗಲೇ ನಿಗದಿಯಾಗಿರೋ ದರವನ್ನು ಬಿಟ್ಟು ಮತ್ತೆ ದರವನ್ನು ನಿಗದಿ ಮಾಡಿ ಹೊಸ ನ್ಯಾಯವನ್ನು ಕೊಡ್ತೀವಿ ಅಂತ lakshmi hebbalkar ಹೇಳ್ತಾರೆ ಅಂದ್ರೆ ಇದರ ಅರ್ಥ ಆದ್ರೂ ಏನು ಅನ್ನೋದನ್ನ ಆ ಭಾಗದ ರೈತರೇ ಅರ್ಥವನ್ನ ಮಾಡ್ಕೋಬಿಡಿ. ಅಲ್ಲ ರೀ, ಇಲ್ಲಿ ರಾಜಕಾರಣಿಗಳೇ ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರೋದ್ರಿಂದ ಅವರ ಕಷ್ಟಗಳು ಮಾತ್ರ ಈ ಸಿದ್ದರಾಮಯ್ಯ ಮತ್ತೆ ಸರ್ಕಾರಕ್ಕೆ ಕಾಣಿಸ್ತಾ ಇವೆ. ಅದೇ ಬಡ ರೈತರು ಬೆಳೆದ ಕಬ್ಬಿಗೆ ಬೆಲೆ ಇಲ್ಲ, ನಿಗದಿ ಮಾಡಿರೋ ದರಕ್ಕಿಂತ ಕಡಿಮೆ ಬೆಲೆಗೆ ಕೊಡಿ ಅನ್ನೋದಾದ್ರೆ ಇದ್ಯಾವ ಸರ್ಕಾರ ಅನ್ನೋದು ಅದ್ಯಾವನಿಗೆ ಗೊತ್ತು. ಆದರೂ ಇವತ್ತು ರೈತರು ರಸ್ತೆಗಿಳಿದಿದ್ದಾರೆ. ಬಂಗಲೆಯಲ್ಲಿರೋ ರಾಜಕಾರಣಿಗಳಿಗೆ ಅವರ ಪ್ರತಿಭಟನೆ ಬಗ್ಗೆ ಕೇಳೋ ಇಂಟ್ರೆಸ್ಟ್ ಇಲ್ಲ.
ಜೊತೆಗೆ ಸರ್ಕಾರದ ಮಂತ್ರಿಗಳೇ ರೈತರ ಮೇಲೆ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಇಲ್ಲಿ ಆದೇಶವನ್ನು ಹೊರಡಿಸಿದ ನಂತರ ನಾವು ಸಕ್ಕರೆ ಕಾರ್ಖಾನೆಗಳಿಗೆ ನ್ಯಾಯ ಕೊಡ್ತೀವಿ ಅಂದ್ರೆ ಸರ್ಕಾರಕ್ಕೂ ನಾಚಿಕೆ ಆಗಬೇಕು, ಅಲ್ಲಿರೋ ಮಂತ್ರಿಗಳಿಗೂ ನಾಚಿಕೆ ಆಗಬೇಕು, ಮಾನ ಮರ್ಯಾದೆ ಸ್ವಲ್ಪನಾದರೂ ಇರಬೇಕು. ರೈತರು ರಾಜಕಾರಣಿಗಳ ಮನೆಯ ಜೀತದಾಳುಗಳು ಅಂತ ಅಂದುಕೊಂಡಿದ್ರೆ ಅದನ್ನೆಲ್ಲ ಮರೆತು ಬಿಡಬೇಕು. ಈ ಸಿದ್ದು ಸರ್ಕಾರಕ್ಕೆ ಮಾನ ಮರ್ಯಾದೆ ನಾಚಿಕೆ ಅಂತ ಏನಾದರೂ ಇದ್ರೆ ರೈತರ ಪರವಾಗಿ ಅಂದ್ರೆ ಅಲ್ಲಿ ನಿಗದಿಯಾಗಿರೋ ದರವನ್ನು ಕೊಟ್ಟು ಖರೀದಿ ಮಾಡೋದಕ್ಕೆ ಸಕ್ಕರೆ ಕಾರ್ಖಾನೆಗಳಿಗೆ ಆದೇಶವನ್ನು ಕೊಡ್ಲಿ. ಅದನ್ನ ಬಿಟ್ಟು ರೈತರ ವಿರುದ್ಧ ಮತ್ತೆ ದರವನ್ನು ನಿಗದಿ ಮಾಡ್ತೀವಿ ಅಂತ ನಾಟಕ ಮಾಡೋದಾದ್ರೆ ರೈತರನ್ನ ಬೇರೆ ರಾಜ್ಯಗಳಿಗೆ ಕಬ್ಬು ಮಾರಾಟ ಮಾಡೋಕೆ ಬಿಡಬೇಕು. ಮುಂದೆ ಹಾಗಂತ ಸಿದ್ದರಾಮಯ್ಯ ಸರ್ಕಾರ ಸುಮ್ಮನೆ ಇರುತ್ತಾ ಅಂದ್ರೆ ಖಂಡಿತ ಇರಲ್ಲ. ಅವರು ಹೇಳಿದ್ದನ್ನ ರೈತರು ಕೇಳದೇ ಇದ್ರೆ ಕೊನೆಗೆ ರೈತರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿ ಪ್ರತಿಭಟನೆಯನ್ನ ಹತ್ತಿಕ್ಕೋ ಪ್ರಯತ್ನಗಳನ್ನ ನಡೆಸ್ತಾರೆ. ಸಿದ್ದರಾಮಯ್ಯ ಅವರ ಇತಿಹಾಸವನ್ನು ತೆಗೆದು ನೋಡಿದ್ರೆ ಅವರು ಅಧಿಕಾರದಲ್ಲಿದ್ದಾಗ ಅಂತಹ ಕರಾಳ ಘಟನೆಗಳು ನೋಡೋದಕ್ಕೆ ಸಿಗತ್ವೆ. ಈಗಾಗಲೇ ಲಾಠಿ ಚಾರ್ಜ್ಗಳಾಗಿವೆ. ಈಗ ಸದ್ಯಕ್ಕೆ ಬಿಜೆಪಿ ನಾಯಕರು ರೈತರ ಜೊತೆ ನಾವಿದ್ದೀವಿ ಅಂತ ನಾಟಕ ಮಾಡ್ತಾ ಇದ್ದಾರೆ. ಆದರೆ ಅವರದ್ದೇ ಅದೆಷ್ಟೋ ನಾಯಕರ ಸಕ್ಕರೆ ಕಾರ್ಖಾನೆಗಳಿವೆ. ಮೊದಲು ಅವರಿಗೆ ಹೇಳಿ ಕೇಂದ್ರ ಸರ್ಕಾರ ನಿಗದಿ ಮಾಡಿರೋ ದರವನ್ನು ಕೊಡಿಸ್ಲಿ. ಆಗ ಈ ಬಿಜೆಪಿ ನಾಯಕರಿಗೆ ತಾಕತ್ತಿದೆ ಅಂತ ಒಪ್ಪಿಕೊಳ್ತೀವಿ. ಕೇವಲ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋಕೆ ಅಲ್ಲಿ ಹೋಗಿ ವಿಜಯೇಂದ್ರ ಆಗಲಿ ಆರ್ ಅಶೋಕ್ ಆಗಲಿ ಬಿಲ್ಡಪ್ ಕೊಟ್ರೆ ಆಗಲ್ಲ. ಒಟ್ಟಿನಲ್ಲಿ ರಾಜ್ಯದಲ್ಲಿರೋ ಸಿದ್ದು ಸರ್ಕಾರಕ್ಕೂ ರೈತರಿಗೆ ಕೊಡಬೇಕಾಗಿರೋದನ್ನ ಕೊಡಿಸೋ ತಾಕತ್ತಿಲ್ಲ. ವಿಪಕ್ಷದಲ್ಲಿರೋ ನಾಲಾಯಕ್ ನಾಯಕರಿಗೂ ಅದರ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ. ಹಾಗಾಗಿ ರೈತರು ಅವರಿಗೆ ಸಿಗಬೇಕಾದ ನ್ಯಾಯಯುತ ದರಕ್ಕಾಗಿ ಅವರೇ ಹೋರಾಟವನ್ನ ಮಾಡಬೇಕು ಅಷ್ಟೇ. ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ರೈತರಿಗೆ ಮಹಾ ಮೋಸ ಮಾಡೋಕೆ ನಿಂತಿದೆ ಅನ್ನೋದು ಕ್ಲೀನಾಗಿ ಕಾಣಿಸ್ತಾ ಇದೆ. ಆದರೂ ಅದೇನು ಮಾಡ್ತಾರೆ ಅನ್ನೋದನ್ನ ಸ್ವಲ್ಪ ಕಾದು ನೋಡಬೇಕು. ಇದು ಗೆಳೆಯರೇ, ಸಿದ್ದು ಸರ್ಕಾರ ರೈತರ ವಿರುದ್ಧವಾಗಿ ಎಲ್ಲದನ್ನ ಮಾಡ್ತಾ ಸಕ್ಕರೆ ಕಾರ್ಖಾನೆಗಳ ಪರವಾಗಿ ನಿಂತು ರೈತರು ಬೀದಿಗೆ ಇಳಿಯೋ ಹಾಗೆ ಮಾಡಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.